ಈಗ ಅಯ್ಯೋ ಅಯ್ಯೋ ಅಯ್ಯೋ,
ಅಬ್ಬಾಬಾಬಾ, ಇವತ್ತು ಯಾಕೆ ಇಷ್ಟು ವೆಹಿಕಲು?
ಕಷ್ಟ ಇದೆಯೇನಪ್ಪ ನಮ್ಮದು ಅಲ್ಲ.
ಹೋಗಿ ಒಂದು ಇಲ್ಲಿ ಬಿಡೋಣ, ಇಲ್ಲ ಇಲ್ಲ ಒಂದು ಕಡೆ ಬಿಡೋದಷ್ಟೇ, ಇಲ್ಲಾಂದ್ರೆ ಅಲ್ಲಿ ಬಿಡೋಣ, ನೋಡೋಣ.
ನಮ್ಮ ಜಾಗ ಆ ಕಡೆ ಸೈಡ್ ಬರೋಣ,
ಇಲ್ಲಿ ಕೆಳಗೆ ಈ ಜಾಗ ಇದೆಯಾ ನೋಡ್ತೀನಿ.
ಇಲ್ಲ ಸರ್, ಅಲ್ಲಿ ಇಲ್ಲೇ ತಗೊಂಬಿಡೋಣ,
ರೈಟಿಗೆ ತೊಗೊಂಬಿಡಿ ನೋಡೋಣ, ತೊಗೊಂಬಿಡಿ. ಯಾಕಂದರೆ ತಲೆ ಬಿಸಿ ಬೇಡ,
ತೀರ್ಥ ನಿಲ್ಸ್ಬಿಡೋಣ, ಇಲ್ಲಾಂದರೆ
ಬೇಡ ತಗೋಬೋದು.
ಆಮೇಲೆ
ಅಲ್ಲೊಂದು ಕಾರ್ ತೆಗ್ದ ಹೋಗ್ತೀರಾ? ಬೇಡ, ಎಲ್ಲ ಹತ್ರನೇ ಅಲ್ಲ, ಮತ್ತೆ ಯಾಕೆ
ನಮ್ಮ ಗಾಡಿ ಹಂಗೆ ತೆಗಿಯೋಕ್ಕಾಗಲ್ಲ, ತಿರ್ಗಲ್ಲ.
ಹಂಗಾದ್ರೆ ಬೇಡ. ಹೋಗ್ಲಿ, ಇನ್ನು ಬೆಟರ್ ಸೈಡ್.
ಏನು ಸರ್ ಇದು?
ಬಟ್ ಫಾಲ್ಸ್ ಕಾಣಲ್ಲ ಕಣ್ರಿ.
ಎಲ್ಲ ಅಂಗಡಿಗಳು ಜಾಸ್ತಿ ಆಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನೋಡಿ ಇಲ್ಲಿ ಇವತ್ತು ಶುಕ್ರವಾರ, ಶನಿವಾರನೂ ಅಲ್ಲ ಭಾನುವಾರನೂ ಅಲ್ಲ. ಸಮಸ್ಯೆ ಅಂದರೆ ಅವ್ರು ಮಾಡೋಕ್ಕೆ ಅಂದರೆ ಅವ್ರ ಅಥಾರಿಟಿನೇ ಅಲ್ಲ ಹೊರಗಡೆದು. ಪೊಲೀಸ್ನವ್ರು ಮಾಡೋಕ್ಕೆ ಅವರಿಗೆ ಬೇಕಾದಷ್ಟು ಕೆಲಸ ಇದೆ, ಟ್ರಾಫಿಕ್ ಕ್ಲಿಯರ್ ಮಾಡೋಕ್ಕಾಗೋದಿಲ್ಲ.
ಬರಲ್ಲ, ಬರೀ 100 ರೂಪಾಯಿ.
ನೋಡಿ ಇವರು ಗಾಡಿ ಇಲ್ಲಿ ಹಾಕೊಂಡಿದ್ದಾರೆ, ಇದೇ ಸಮಸ್ಯೆ ಗಾಡಿ. ಅವ್ರ ಗಾಡಿ ಅಂಗಡಿ ಹಾಕೊಂಡಿದ್ದಾರೆ. ಕಲ್ಲು ಯಾರಂದರೆ ಇದಕ್ಕೆ ಯಾರು ಹೇಳೋಕೆ ಕೇಳೋಕೆ ಯಾರು ಇರೋದಿಲ್ಲ, ಅದೇ ಸಮಸ್ಯೆ.
ಇದೇ ಇದ್ರೂ ಜಾಗ ಸಾಲಲ್ಲ ಸರ್. ಯಾಕೆ ಗೊತ್ತಾ, ಒಂದು ಗಾಡಿ ನಿಂತಿದೆ, ಅವ್ನು ವಾಪಸ್ ನಿಲ್ತಾನೆ, ಮೇಲ್ಗಡೆ ಹತ್ತು ಗಾಡಿ, ಕೆಳಗಡೆ ಗಾಡಿ, ಟ್ರಾಫಿಕ್ ಜಾಮ್, ಪೊಲೀಸ್ ಓಡೋದು ಮಾಡೋದು ನೋಡಿದೀವಲ್ಲ.
ಅಲ್ಲ, ಅವರನ್ನ ರಿಮೂವ್ ಮಾಡಬೇಕು. ಹೌದು, ಎಲ್ಲರೂ ಮಾಡ್ತೀನಿ.
ತುಂಬ ಸಮಸ್ಯೆ ಇದೆ ಟ್ರಾಫಿಕ್ ಇಂದು. ನೀವು ಮಾಡೋದಾದ್ರೆ ಇವತ್ತು ಟ್ರಾಫಿಕ್ ಮಾಡಿ, ಟ್ರಾಫಿಕ್ ಮಾಡಿ. ನಾನೇ ಟ್ರಾಫಿಕ್ ಮಾಡಕ್ಕೆ ಇಟ್ಕೊಂಡೆ, ಏನು ಟೈಮು ಸಾಲಲ್ಲ ಇದು
ಈ ಅಂಗಡಿಗಳು ಇಲ್ಲಿ ನೋಡಿ, ಅವನ ತಂಡ ಒಬ್ರು ಮತ್ತೆ ನಾನು ಅವನ ಟಿಕೆಟ್ ಹೋದ್ರೆ ಅವ್ನು ಇವತ್ತು ಬಂದಿದ್ದು, ಅವನ ತಟ್ಟಿಗೋಸ್ಕರ ತೆಗ್ದ್ರೆ.
ಅಲ್ವಾ?
ಇಲ್ಲಿ ಟ್ರಾಫಿಕ್ಕಿಗೆ ಸಮಸ್ಯೆ, ಏನು ನಾನಾ ಕಾರಣಗಳಿದೆ ಟ್ರಾಫಿಕ್ಕಿಗೆ.
ಅದೇ ಈಗ ಮಾಡ್ಬೇಕು, ಪೊಲೀಸ್ ಮಾಡ್ಬೇಕು. ಈ ಸರಿ ಮೆನ್ ಬೇಕು ಸರ್ ಅವರಿಗೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ಅವರು ಹೇಳಿದ್ರು, ಅವ್ರು ದೇವೇಂದ್ರ ಪೊಲೀಸು ಮಾಡ್ತಾರೆ, ಯಾವಾಗ ಬೇಕಲ್ಲ. ಸರಿ ಬಂತು ಇಬ್ಬರಿಗೆ
ಬಾಸ್.
2-3 ಸರಿ ಹಾಕಿದೆ ಇವರಿಗೆ, ನಿಮ್ಮ TV ಅವರಿಗೆ. ಬಂತು.
ಶುಕ್ರವಾರನೇ ಸಾಕಷ್ಟು ಪ್ರವಾಸಿಗರು ಕಿಕ್ಕಿರಿದು ತುಂಬಿದ್ರು. ಕಾರಣ ಅಲ್ಲಿ ಒಡನಬೈಲು ಪದ್ಮಾವತಿ ದೇವಸ್ಥಾನ ಏನಿದೆ ಅಲ್ಲಿಗೆ ಬರುವಂಥ ಸಾಕಷ್ಟು ಪ್ರವಾಸಿಗರು ಕೂಡ ಈ ಕಡೆ ಬರ್ತಾರೆ. ಈ ಥರ ಹಬ್ಬ ಹರಿದಿನಗಳಲ್ಲಿ ಅಥವಾ ವಿಶೇಷ ದಿನಗಳಲ್ಲಿ ಅಲ್ಲಿ ಪೂಜೆ ನಡೆಯುತ್ತೆ. ಹಾಗಾಗಿ ಜೋಗ ಜಲಪಾತವನ್ನು ನೋಡಲು ಸಹಜವಾಗಿ ಸಾಕಷ್ಟು ಜನ ಬರ್ತಾರೆ. ಈಗ ಜೋಗ ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿ 183 ಕೋಟಿ ರೂಪಾಯಿ ಅನುದಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಿರೋದ್ರಿಂದ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅಲ್ಲಿ ಸರಿ ಮಾಡ್ತಿದ್ದಾರೆ. ಹಾಗಾಗಿ ವಾಹನಗಳನ್ನು ಪಾರ್ಕಿಂಗ್ ಮಾಡೋಕ್ಕೆ ಸಮಸ್ಯೆ ಇದೆ. ಮತ್ತೊಂದು ಬಹಳ ಮುಖ್ಯವಾದ ಅಂತಂದರೆ ಜಲಪಾತದ ಸುತ್ತಮುತ್ತ ಸಾಕಷ್ಟು ಮಳೆ ಆಗ್ತಿರೋದ್ರಿಂದ ಮಂಜು ಕವಿದ ರೀತಿಯಲ್ಲಿ ಜಲಪಾತ ಮುಚ್ಕೊಂಡು ಹೋಗಿರುತ್ತೆ. ಅದು ಎಷ್ಟು ಗಂಟೆಗಟ್ಟಲೆ ಕಾದರೂ ಕೂಡ ಜಲಪಾತ ಕಾಣೋದೇ ಇಲ್ಲ. ಹಾಗಾಗಿ ಸಾಕಷ್ಟು ಸಮಯ ಅಲ್ಲೇ ಕಳೀತಾರೆ. ವಾಹನಗಳನ್ನು ಪಾರ್ಕಿಂಗ್ ಮಾಡಿರೋದನ್ನ ತೆಗೆಯೋದಿಲ್ಲ. 2 ಗಂಟೆ 3 ಗಂಟೆವರೆಗೂ ಅಲ್ಲೇ ಇರುವಂಥ ಸಾಕಷ್ಟು ಪ್ರವಾಸಿಗರನ್ನು ನಾವು ನೋಡಿದೀವಿ. ಇದು ಕೂಡ ಒಂದು ಈ ಟ್ರಾಫಿಕ್ಕಿಗೆ ಕಾರಣ ಆಗ್ತದೆ.
ಸಾಗರ.
ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ರಿ ಈಗ?
ಇಲ್ಲೆಲ್ಲ ಮಳೆ ಅಲ್ಲ, ಛತ್ರಿ ಇಲ್ಲ, ಸುಮ್ಮನೆ ನಿಂತ್ಕೊಂಡಿವಿ.
ಅಲ್ಲ,
ಅಂದ್ರೆ ಫುಲ್ ಇದಾಗ್ತದೆ.
ಹಾಂ.